Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 7ನೇ ತರಗತಿಯ ಗಣಿತ ವಿಷಯದ ಭಾಗ 1ರಲ್ಲಿನ 4ನೇ ಅಧ್ಯಾಯವಾದ ಸರಳ ಸಮೀಕರಣಗಳು ಎಂಬ ಅಧ್ಯಾಯದಲ್ಲಿ ಅಭ್ಯಾಸ 4.2ರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳನ್ನು ತಿಳಿಯೋಣ ಮಕ್ಕಳೇ. ನೋಡಿ, ಅಭ್ಯಾಸ 4.2, ಪ್ರಶ್ನೆ 1: ಮುಂದಿನವುಗಳಲ್ಲಿ ಚರಾಕ್ಷರವನ್ನು ಪ್ರತ್ಯೇಕಗೊಳಿಸಲು ಬಳಸುವ ಪ್ರಥಮ ಹಂತವನ್ನು ತಿಳಿಸಿ, ನಂತರ ಸಮೀಕರಣವನ್ನು ಬಿಡಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಚರಾಕ್ಷರ ಅಂದ್ರೆ ಯಾವುದು ಅಂತ ಗೊತ್ತಿದೆ ಅಲ್ವಾ ಮಕ್ಕಳೇ? ಉದಾಹರಣೆ ನೋಡಿ, ಇಲ್ಲಿ ಈ ಸಮೀಕರಣದಲ್ಲಿ ಚರಾಕ್ಷರ ಅಂದ್ರೆ ಎಕ್ಸ್ ಮಕ್ಕಳೇ. ಸಮೀಕರಣದಲ್ಲಿ ಯಾವುದೇ ಒಂದು ಅಕ್ಷರ ಬಂದ್ರೂ ಸಹ ಅದನ್ನು ನಾವು ಚರಾಕ್ಷರ ಅಂತ ಹೇಳ್ತೀವಲ್ವಾ ಮಕ್ಕಳೇ? ಆ ಚರಾಕ್ಷರವನ್ನ ನಾವು ಸೆಪರೇಟ್ ಮಾಡಬೇಕು, ಆ ಚರಾಕ್ಷರವನ್ನ ಪ್ರತ್ಯೇಕಗೊಳಿಸಬೇಕು ಮಕ್ಕಳೇ. ಹಾಗಾದ್ರೆ ಪ್ರತ್ಯೇಕಗೊಳಿಸೋದು ಹೇಗೆ ಅಂತ ನೋಡೋಣ ಮಕ್ಕಳೇ. ನೋಡಿ ಮಕ್ಕಳೇ, ಮೊದಲ ಲೆಕ್ಕವನ್ನ ನೋಡಿ, x - 1 equals to 0 ಅಂತ ಇದೆ ಮಕ್ಕಳೇ. ನೋಡಿ ಮಕ್ಕಳೇ, ಈ ಸಮೀಕರಣದಲ್ಲಿ x - 1 ಇದು LHS ಆಗುತ್ತೆ ಮಕ್ಕಳೇ, ಅಂದ್ರೆ ಲೆಫ್ಟ್ ಹ್ಯಾಂಡ್ ಸೈಡ್ ಅಂತ. ನಂತರ ಈಕ್ವಲ್ಸ್ ಟು ಆದ ನಂತರ 0 ಇದೆ ಅಲ್ವಾ ಮಕ್ಕಳೇ, ಇದು RHS ಮಕ್ಕಳೇ. RHS ಅಂದ್ರೆ ರೈಟ್ ಹ್ಯಾಂಡ್ ಸೈಡ್ ಅಂತ ಮಕ್ಕಳೇ. LHS ಮತ್ತು RHS ಅನ್ನ ಅದಲು ಬದಲು ಮಾಡಿದ್ರೂ ಸಹ ಸಮೀಕರಣದಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ ಮಕ್ಕಳೇ, ಅಂದ್ರೆ ಎರಡೂ ಸಹ ಸಮವಾಗಬೇಕು ಮಕ್ಕಳೇ. ಮೊದಲ ಲೆಕ್ಕ x - 1 is equal to 0, x ಜೊತೆಗೆ -1 ಇದೆ ಮಕ್ಕಳೇ. ನಾವಿದನ್ನ ಸೆಪರೇಟ್ ಮಾಡಬೇಕು. ಆಗ ಏನು ಮಾಡಬೇಕು ಮಕ್ಕಳೇ? ಎರಡೂ ಬದಿಯಲ್ಲಿ ಒಂದನ್ನು ಕೂಡಿಸ್ಬೇಕು ಮಕ್ಕಳೇ. ಇಲ್ಲಿ -1 ಇದ್ದಾಗ ನಾವು ಒಂದನ್ನು ಕೂಡಿಸ್ಬೇಕು ಮಕ್ಕಳೇ. ಒಂದು ವೇಳೆ ಇಲ್ಲಿ +1 ಇತ್ತು ಅಂದರೆ ನಾವು ಒಂದನ್ನು ಕಳಿಬೇಕು ಮಕ್ಕಳೇ. ಎರಡೂ ಭಾಗದಲ್ಲಿ ಆ ಕ್ರಿಯೆಯನ್ನು ಮಾಡಬೇಕು ಮಕ್ಕಳೇ. ನೋಡಿ, ಇಲ್ಲಿ -1 ಇದೆ, ಹಾಗಾಗಿ ಎರಡೂ ಬದಿಯಲ್ಲಿ ಒಂದನ್ನು ಕೂಡಿಸ್ಬೇಕು. ನೋಡಿ, x - 1 ಕೂಡಿಸ್ಬೇಕಲ್ವಾ, +1 ಈಕ್ವಲ್ಸ್ ಟು 0 + 1. ನೋಡಿ ಮಕ್ಕಳೇ, LHS ನಂತರ RHS ಎರಡೂ ಭಾಗದಲ್ಲಿ ಒಂದನ್ನ ಕೂಡಿಸ್ಬೇಕು. ನೋಡಿ ಮಕ್ಕಳೇ, -1 ನಂತರ +1 ಕ್ಯಾನ್ಸಲ್ ಆಗುತ್ತೆ ಮಕ್ಕಳೇ. ಆಗ ಉಳಿಯೋದೇನು? x equals to 0ಗೆ ಒಂದನ್ನು ಕೂಡಿದ್ರೆ ಒಂದೇ ಬರುತ್ತೆ. ಹಾಗಾಗಿ x ನ ಬೆಲೆ 1 ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಎರಡನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. x + 1 equals to 0 ಅಂತ ಇದೆ ಮಕ್ಕಳೇ. ಇಲ್ಲಿ ನೋಡಿ ಮಕ್ಕಳೇ, +1 ಇದೆ, x ಚರಾಕ್ಷರದ ಜೊತೆಗೆ +1 ಇದೆ. ಆಗ ಏನು ಮಾಡಬೇಕು? x ಇಂದ ಇದನ್ನ ಸಪ್ರೇಟ್ ಮಾಡಬೇಕು. ಸೆಪ್ರೇಟ್ ಮಾಡಬೇಕು ಅಂದರೆ ಇಲ್ಲಿ +1 ಇದ್ರೆ ನಾವು -1 ಮಾಡಬೇಕು. ಅಂದರೆ ಎರಡೂ ಬದಿಯಲ್ಲಿ, ಅಂದರೆ LHS ಮತ್ತು RHS ಎರಡೂ ಭಾಗದಲ್ಲೂ ಸಹ ಒಂದನ್ನು ಕಳಿಬೇಕು ಮಕ್ಕಳೇ. ಹೇಗೆ ಮಾಡೋದು? x + 1 - 1 is equal to 0 - 1.
ನಂತರ ನೋಡಿ ಮಕ್ಕಳೇ, ಪ್ಲಸ್ 1 ಮೈನಸ್ 1 ಕ್ಯಾನ್ಸಲ್ ಆಗುತ್ತೆ, ಉಳಿಯೋದೇನು ಎಕ್ಸ್. ಈ ಭಾಗದಲ್ಲಿ 0ಗೆ 1 ಕೂಡಿಸಿದ್ರೆ ಒಂದೇ ಬರುತ್ತೆ ಮಕ್ಕಳೇ. ಈ ಎರಡು ಅಂಕಿಗಳಲ್ಲಿ ದೊಡ್ಡ ಅಂಕಿಯ ಚಿಹ್ನೆ ಯಾವುದು ಮಕ್ಕಳೇ? ಮೈನಸ್. ಹಾಗಾಗಿ -1. ಎಕ್ಸ್ನ ಬೆಲೆ -1 ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಸಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಎಕ್ಸ್ ಮೈನಸ್ 1 is equal to 5 ಅಂತ ಇದೆ ಮಕ್ಕಳೇ. ನೋಡಿ ಮಕ್ಕಳೇ, ಇಲ್ಲಿ ಎಕ್ಸ್ ಅಲ್ಲಿ ಇರ್ತಕ್ಕಂತಹ -1 ನಾವು ಸಪರೇಟ್ ಮಾಡಬೇಕಲ್ವಾ? ಇಲ್ಲಿ -1 ಇದೆ, ನಾವು ಪ್ಲಸ್ 1 ಮಾಡಬೇಕು. ಅಂದ್ರೆ ಎರಡೂ ಬದಿಯಲ್ಲಿ 1 ಕೂಡಿಸಬೇಕು. ಎಕ್ಸ್ ಮೈನಸ್ 1 ಪ್ಲಸ್ 1 is equal to 5 plus 1. ಅಂದ್ರೆ LHS ಮತ್ತು RHS ಎರಡೂ ಭಾಗದಲ್ಲಿ ಒಂದನ್ನ ಕೂಡಿಸ್ಬೇಕಾಗುತ್ತೆ ಮಕ್ಕಳೇ. ಇಲ್ಲಿ ಮೈನಸ್ ಇರೋದ್ರಿಂದ ನಾವು ಪ್ಲಸ್ ಮಾಡಬೇಕು, ಪ್ಲಸ್ ಇದ್ದಿದ್ರೆ ಮೈನಸ್ ಮಾಡಬೇಕಾಗುತ್ತೆ ಮಕ್ಕಳೇ. ಆಗ -1 ಪ್ಲಸ್ 1 ಕ್ಯಾನ್ಸಲ್ ಆಗುತ್ತೆ ಮಕ್ಕಳೇ, ಉಳಿಯೋದು ಎಕ್ಸ್. ನಂತರ 5ಕ್ಕೆ 1 ಕೂಡಿದ್ರೆ 6. ನಂತರ ಡಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಎಕ್ಸ್ ಪ್ಲಸ್ 6 is equal to 2. ನೋಡಿ ಮಕ್ಕಳೇ, ಎಕ್ಸ್ ಚರಾಕ್ಷರದ ಜೊತೆಗೆ ಪ್ಲಸ್ 6 ಇದೆ, ನಾವೇನು ಮಾಡಬೇಕು? ಮೈನಸ್ 6 ಮಾಡಬೇಕಲ್ವಾ? ಎರಡೂ ಬದಿಯಲ್ಲಿ 6ಅನ್ನು ಕಳೆಯಬೇಕು. ಎಕ್ಸ್ ಪ್ಲಸ್ 6 ಮೈನಸ್ 6 is equal to 2 minus 6. ನೋಡಿ ಮಕ್ಕಳೇ, ಪ್ಲಸ್ 6 ಮೈನಸ್ 6 ಕ್ಯಾನ್ಸಲ್ ಆಗುತ್ತೆ, ಉಳಿಯೋದು ಎಕ್ಸ್. ನಂತರ 2ರಲ್ಲಿ ಮೈನಸ್ 6ಅನ್ನು ಕಳೆದ್ರೆ ಮೈನಸ್ 4 ಮಕ್ಕಳೇ. ಎಕ್ಸ್ನ ಬೆಲೆ ಮೈನಸ್ 4. ನಂತರ ಈ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ವೈ ಮೈನಸ್ 4 is equal to minus 7. ಎರಡೂ ಬದಿಯಲ್ಲಿ 4ಅನ್ನು ಕೂಡಿಸ್ಬೇಕು, ಏಕೆಂದರೆ ಇಲ್ಲಿ ಮೈನಸ್ 4 ಇದೆ ಮಕ್ಕಳೇ. ನಾವು ಮೈನಸ್ ಬಂದಾಗ ಪ್ಲಸ್ 4ಅನ್ನು ಮಾಡಬೇಕು. ವೈ ಮೈನಸ್ 4 ಪ್ಲಸ್ 4 is equal to minus 7 plus 4. ಎರಡೂ ಭಾಗದಲ್ಲಿ ಅಂದರೆ RHS ಮತ್ತು LHS ಎರಡೂ ಭಾಗದಲ್ಲಿ 4ಅನ್ನು ಕೂಡಿಸ್ಬೇಕಾಗುತ್ತೆ. ಮೈನಸ್ 4 ನಂತರ ಪ್ಲಸ್ 4 ಕ್ಯಾನ್ಸಲ್ ಆಗುತ್ತೆ ಮಕ್ಕಳೇ, ಉಳಿಯೋದು ವೈ. ಮಕ್ಕಳೇ, ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ ಮಕ್ಕಳೇ. ಹಾಗಾಗಿ 7ರಲ್ಲಿ 4ಅನ್ನು ಕಳೆದ್ರೆ 3 ಮಕ್ಕಳೇ. ಇಲ್ಲಿ ದೊಡ್ಡ ಅಂಕಿಯ ಚಿಹ್ನೆ ಯಾವುದು ಮಕ್ಕಳೇ? ಮೈನಸ್. ಹಾಗಾಗಿ ಮೈನಸ್ 3. ನಂತರ ಎಫ್ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ವೈ ಮೈನಸ್ 4 ಈಕ್ವಲ್ಸ್ ಟು 4 ಅಂತ ಇದೆ. ಇಲ್ಲಿ ಮೈನಸ್ 4 ಇರೋದ್ರಿಂದ ನಾವು ಪ್ಲಸ್ 4ಅನ್ನು ಮಾಡಬೇಕಾಗುತ್ತೆ. ಎರಡೂ ಬದಿಯಲ್ಲಿ 4ಅನ್ನು ಕೂಡಿಸಬೇಕು. ವೈ ಮೈನಸ್ 4 ಪ್ಲಸ್ 4, ಇಲ್ಲಿ ನೋಡಿ ಮಕ್ಕಳೇ ಗಮನಿಸಿ, ಪ್ಲಸ್ 4ಅನ್ನು ಮಾಡಿದೀವಿ, is equal to 4 plus 4. ಎರಡೂ ಭಾಗದಲ್ಲಿ ಪ್ಲಸ್ 4ಅನ್ನು ಮಾಡಬೇಕು. ನಂತರ ನೋಡಿ, ಮೈನಸ್ 4 ಪ್ಲಸ್ 4 ಕ್ಯಾನ್ಸಲ್ ಆಗುತ್ತೆ. ವೈ ಈಕ್ವಲ್ಸ್ ಟು 4ಕ್ಕೆ 4ಅನ್ನು ಕೂಡಿದ್ರೆ 8. ವೈನ ಬೆಲೆ 8 ಮಕ್ಕಳೇ. ನಂತರ ಜಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ವೈ ಪ್ಲಸ್ 4 is equal to 4. ಇಲ್ಲಿ ಪ್ಲಸ್ 4 ಇದೆ, ಹಾಗಾಗಿ 4ಅನ್ನು ಕಳಿಬೇಕು ಮಕ್ಕಳೇ. ಪ್ಲಸ್ ಇದ್ದಾಗ ಮೈನಸ್ ಮಾಡಬೇಕು, ಮೈನಸ್ ಇದ್ದಾಗ ಪ್ಲಸ್ ಮಾಡಬೇಕು ಮಕ್ಕಳೇ. ಎರಡೂ ಬದಿಯಲ್ಲಿ 4ಅನ್ನು ಕಳೆಯಬೇಕು. ವೈ ಪ್ಲಸ್ 4 ಮೈನಸ್ 4 is equal to 4 minus 4. Plus 4 minus 4 cancel ಆಗುತ್ತೆ ಮಕ್ಕಳೇ, ಉಳಿಯೋದು ವೈ is equal to 4ರಲ್ಲಿ 4ಅನ್ನು ಕಳೆದ್ರೆ 0. ವೈನ ಬೆಲೆ ಏನಾಗಾದ್ರೆ 0 ಮಕ್ಕಳೇ. ನಂತರ ಹೆಚ್ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ವೈ ಪ್ಲಸ್ 4 Is equal to -4 ಅಂತ ಇದೆ ಮಕ್ಕಳೇ. ವೈ ಚರಾಕ್ಷರದ ಜೊತೆಗೆ +4 ಇದೆ, ಹಾಗಾಗಿ ನಾವು 4ನ್ನು ಕಳಿಬೇಕು. ಪ್ಲಸ್ ಇದ್ದಾಗ ಮೈನಸ್ ಮಾಡಬೇಕು, ಮೈನಸ್ ಇದ್ದಾಗ ಪ್ಲಸ್ ಮಾಡಬೇಕಾಗುತ್ತಲ್ವಾ. ಎರಡೂ ಬದಿಯಲ್ಲಿ 4ನ್ನು ಕಳೆಯಬೇಕು ಮಕ್ಕಳೇ. LHS ಮತ್ತು RHS ನಲ್ಲಿ ಮಕ್ಕಳೇ. ವೈ +4 -4 ಈಕ್ವಲ್ಸ್ ಟು -4 ನಂತರ -4, ಎರಡೂ ಕಡೆಗೂ ಸಹ ನಾವು 4ನ್ನು ಕಳೆದಿದ್ದೀವಿ. ನಂತರ ನೋಡಿ ಮಕ್ಕಳೇ, +4 -4 ಎರಡೂ ಸಹ ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ಉಳಿಯೋದು ವೈ ಮಕ್ಕಳೇ. ನಂತರ ನೋಡಿ ಮಕ್ಕಳೇ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಹಾಗಾಗಿ 4ಕ್ಕೆ 4ನ್ನು ಕೂಡಿದ್ರೆ 8, -8 ಆಗುತ್ತೆ ಮಕ್ಕಳೇ. ನಂತರ ಮುಖ್ಯ ಪ್ರಶ್ನೆ 2ನ್ನು ಗಮನಿಸಿ ಮಕ್ಕಳೇ. ಈ ಮುಂದಿನವುಗಳಲ್ಲಿ ಚರಾಕ್ಷರವನ್ನು ಪ್ರತ್ಯೇಕಗೊಳಿಸಲು ಬಳಸುವ ಪ್ರಥಮ ಹಂತವನ್ನು ತಿಳಿಸಿ, ನಂತರ ಸಮೀಕರಣವನ್ನು ಬಿಡಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೀವು ಮೊದಲ ಮೇನಿನಲ್ಲಿ ಪ್ಲಸ್ ಇದ್ದಾಗ ಮೈನಸ್ ಮಾಡಬೇಕು, ನಂತರ ಮೈನಸ್ ಇದ್ದಾಗ ಪ್ಲಸ್ ಮಾಡಬೇಕು ಅಂತ ತಿಳ್ಕೊಂಡ್ರಲ್ವಾ ಮಕ್ಕಳೇ. ಈ ಎರಡನೇ ಮೇನಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದ್ರೆ, ಇಲ್ಲಿ ಗುಣಾಕಾರ ಇದ್ದಾಗ ಭಾಗಾಕಾರ ಮಾಡಬೇಕು ಮಕ್ಕಳೇ, ಭಾಗಾಕಾರ ಇದ್ದಾಗ ಗುಣಾಕಾರವನ್ನ ಮಾಡಬೇಕಾಗುತ್ತೆ. ನೋಡಿ ಮಕ್ಕಳೇ, ಎ ಲೆಕ್ಕವನ್ನು ಗಮನಿಸಿ. 3L equals to 42 ಅಂತ ಇದೆ ಮಕ್ಕಳೇ. 3L ಅಂದರೆ ಇಲ್ಲಿ 8 ಆಗಿರುತ್ತೆ ಅಲ್ವಾ ಮಕ್ಕಳೇ, 3 ಇಂಟು L ಅಂತ ಅರ್ಥ ಮಕ್ಕಳೇ. ಹಾಗಾದರೆ ಇಲ್ಲಿ ಎಲ್ ಚರಾಕ್ಷರವನ್ನು ನಾವು ಪ್ರತ್ಯೇಕಗೊಳಿಸಬೇಕು ಮಕ್ಕಳೇ. ಅದು ಹೇಗೆ ಅಂತ ನೋಡಿ ಮಕ್ಕಳೇ, ಎರಡೂ ಬದಿಯಲ್ಲಿ 3ರಿಂದ ಭಾಗಿಸ್ಬೇಕು ಮಕ್ಕಳೇ. ನೋಡಿ ಮಕ್ಕಳೇ, ಇಲ್ಲಿ ಗುಣಾಕಾರ ಇದೆ ಹೌದಲ್ವಾ? ಗುಣಾಕಾರ ಇದ್ದಾಗ ನಾವು ಭಾಗಾಕಾರವನ್ನ ಮಾಡಬೇಕು. ಅಂದರೆ LHS ಮತ್ತು RHS ಎರಡೂ ಭಾಗದಲ್ಲೂ ಸಹ ನಾವು 3ರಿಂದ ಭಾಗಿಸ್ಬೇಕಾಗುತ್ತೆ ಮಕ್ಕಳೇ. ನೋಡಿ, ಇಲ್ಲಿ ಎಲ್ಲನ್ನ ಸಪ್ರೇಟ್ ಮಾಡ್ಕೊಳ್ಬೇಕು ಅಂತಂದ್ರೆ ಭಾಗಾಕಾರ ಮಾಡಬೇಕು. 3L by 3, 3ರಿಂದ ಭಾಗಿಸ್ಬೇಕು ಮಕ್ಕಳೇ. ನಂತರ 42 ಬೈ 3, ಎರಡೂ ಕಡೆಯೂ ಸಹ 3ರಿಂದ ಭಾಗಿಸಿ ಮಕ್ಕಳೇ. ನೋಡಿ ಮಕ್ಕಳೇ, 3 ಒಂದ್ಲೆ 3, 3 ಒಂದ್ಲೆ 3, ಎರಡೂ ಸಹ ಕ್ಯಾನ್ಸಲ್ ಆಗುತ್ತೆ. ನಂತರ 3 ಒಂದ್ಲೆ 3, ಇಲ್ಲೂ ಸಹ 3 ಒಂದ್ಲೆ 3 ಮಕ್ಕಳೇ, 1 ಉಳಿಯುತ್ತೆ, 12 ಆಗುತ್ತೆ. 3 ನಾಲ್ಕಲೆ 12, L equals to 14 ಆಗುತ್ತೆ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ನೋಡಿ, ಎರಡನೇ ಬಿ ಈಕ್ವಲ್ಸ್ ಟು 6 ಅಂತ ಕೊಟ್ಟಿದ್ದಾರೆ. ಇಲ್ಲಿ ಭಾಗಾಕಾರವನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಭಾಗಾಕಾರ ಕೊಟ್ಟಿದಾಗ ನಾವು ಗುಣಾಕಾರವನ್ನು ಮಾಡಬೇಕಾಗುತ್ತೆ. ನೋಡಿ ಮಕ್ಕಳೇ, ಎರಡೂ ಬದಿಯಲ್ಲಿ 2ರಿಂದ ಗುಣಿಸಬೇಕು. ಎರಡೂ ಬದಿಯಲ್ಲಿ ಅಂದರೆ LHS ಮತ್ತು RHS ಎರಡೂ ಬದಿಯಲ್ಲೂ ಸಹ ನಾವು 2ರಿಂದ ಗುಣಿಸ್ಬೇಕಾಗುತ್ತೆ ಮಕ್ಕಳೇ. ಅದು ಹೇಗೆ ಅಂತ ನೋಡಿ, ಎರಡನೇ ಬಿ ಇಂಟು ಇದಕ್ಕೆ 2ನ್ನು ಗುಣಿಸಿ ಮಕ್ಕಳೇ, ಇಂಟು 2 is equal to 6 into 2. ನೋಡಿ ಮಕ್ಕಳೇ, 2 ಒಂದ್ಲೆ 2, 2 ಒಂದ್ಲೆ 2, ಎರಡು ಸಹ ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ಉಳಿಯೋದು ಬಿ. ನಂತರ 6 ಎರಡ್ಲೆ 12. ಬಿ ಬೆಲೆ ಏನು ಮಕ್ಕಳೇ? 12 ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ?
ಪ್ಲಸ್ ಇದ್ದಾಗ ಮೈನಸ್ ಮಾಡ್ತೀವಿ, ಮೈನಸ್ ಇದ್ದಾಗ ಪ್ಲಸ್ ಮಾಡ್ತೀವಿ ಮಕ್ಕಳೇ. ಗುಣಾಕಾರ ಇದ್ದಾಗ ಭಾಗಾಕಾರ ಮಾಡಬೇಕು, ಭಾಗಾಕಾರ ಇದ್ದಾಗ ಗುಣಾಕಾರ ಮಾಡಬೇಕಾಗುತ್ತೆ. ಇನ್ನೊಂದು ಅಂಶವನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ. ಒಂದೇ ಸಂಖ್ಯೆನ ಎರಡೂ ಬದಿಯಲ್ಲಿ ಕೂಡಿದಾಗ ಅಥವಾ ಒಂದೇ ಸಂಖ್ಯೆನ ಎರಡೂ ಬದಿಯಲ್ಲಿ ಕಳೆದಾಗ ಅಥವಾ ಎರಡೂ ಬದಿಯನ್ನು ಒಂದೇ ಸಂಖ್ಯೆಯಿಂದ ಗುಣಿಸಿದಾಗ ಅಥವಾ ಎರಡೂ ಬದಿಯನ್ನ ಒಂದೇ ಸಂಖ್ಯೆಯಿಂದ ಭಾಗಿಸಿದಾಗ ಸಮೀಕರಣದ ಬೆಲೆ ಯಾವತ್ತೂ ಬದಲಾಗೋಲ್ಲ ಮಕ್ಕಳೇ. ಅಂದರೆ LHS ಮತ್ತು RHSನ ಮೌಲ್ಯಗಳು ಒಂದೇ ಆಗಿರ್ತವೆ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಸಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. P by 7 is equal to 4 ಅಂತ ಇದೆ ಮಕ್ಕಳೇ. ನೋಡಿ ಮಕ್ಕಳೇ, ಇಲ್ಲಿ ಭಾಗಾಕಾರ ಇದೆ ಅಲ್ವಾ? ಇದನ್ನು ನಾವು ಗುಣಿಸ್ಬೇಕಾಗುತ್ತೆ. 7ನ್ನ ಎರಡೂ ಭಾಗದಲ್ಲಿ ಗುಣಿಸ್ಬೇಕಾಗುತ್ತೆ. ಎರಡೂ ಬದಿಯಲ್ಲಿ 7ರಿಂದ ಗುಣಿಸಬೇಕು. P by 7 into 7 is equal to 4 into 7. ನೋಡಿ ಮಕ್ಕಳೇ, ಎರಡೂ ಬದಿಯಲ್ಲೂ ಸಹ 7ರಿಂದ ಗುಣಿಸಿದ್ದೀವಿ. ನೋಡಿ ಮಕ್ಕಳೇ, ಈ 7 ಈ 7 ಕ್ಯಾನ್ಸಲ್ ಆಗುತ್ತೆ ಮಕ್ಕಳೇ, ಉಳಿಯೋದು ಪಿ. 4 7 28. ಅರ್ಥ ಆಯ್ತಲ್ವಾ ಮಕ್ಕಳೇ? ಪಿನ ಬೆಲೆ 28. ನಂತರ ಡಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. 4x equals to 25 ಅಂತ ಇದೆ ಮಕ್ಕಳೇ. ಇಲ್ಲಿ ಇಂಟು ಇದೆ ಅಲ್ವಾ ಮಕ್ಕಳೇ? 4x ಅಂದರೆ 4 ಇಂಟು x ಅಂತ ಅರ್ಥ ಮಕ್ಕಳೇ. ಇಲ್ಲಿ ಗುಣಾಕಾರ ಇದೆ. ಎರಡೂ ಬದಿಯಲ್ಲೂ ಸಹ ನೀವೇನು ಮಾಡಬೇಕು? 4ರಿಂದ ಭಾಗಿಸ್ಬೇಕು ಮಕ್ಕಳೇ ಅಲ್ವಾ? 4x by 4 is equal to 25 by 4. ನೋಡಿ ಮಕ್ಕಳೇ, 4 1 4, ಇಲ್ಲೂ ಸಹ 4 1 4, ಇಲ್ಲಿ ಉಳಿಯೋದು ಎಕ್ಸ್ ಮಕ್ಕಳೇ. ನಂತರ 25 4ರಿಂದ ಭಾಗ ಆಗೋಲ್ಲ ಮಕ್ಕಳೇ, ಹಾಗಾಗಿ 25 ಬೈ 4 ಅದೇ ರೀತಿ ಬರೆಯಿರಿ. ಹಾಗಾದರೆ ಎಕ್ಸ್ನ ಬೆಲೆ ಏನು ಮಕ್ಕಳೇ? 25 ಬೈ 4 ಅಥವಾ 4ನೇ 25. ನಂತರ ಈ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. 8y is equal to 36 ಅಂತ ಇದೆ ಮಕ್ಕಳೇ. ಇಲ್ಲಿ ಗುಣಾಕಾರ ಇದೆ ಮಕ್ಕಳೇ, ನಾವು ಭಾಗಾಕಾರವನ್ನು ಮಾಡಬೇಕು. ಎರಡೂ ಬದಿಯಲ್ಲಿ 8ರಿಂದ ಭಾಗಿಸ್ಬೇಕು ಮಕ್ಕಳೇ. ನೋಡಿ ಮಕ್ಕಳೇ, 8y by 8 is equal to 36 by 8. 8 1 8, 8 1 8, ಎರಡೂ ಸಹ ಕ್ಯಾನ್ಸಲ್ ಆಗುತ್ತೆ ಮಕ್ಕಳೇ. ಇಲ್ಲಿ ಉಳಿಯೋದು ವೈ ಮಕ್ಕಳೇ. 36 ಬೈ 8 ಇದೆ. 4 2 8, 4 9 36 ಆಗುತ್ತೆ ಮಕ್ಕಳೇ. ವೈ ಬೆಲೆ ಏನು ಮಕ್ಕಳೇ? 9 ಬೈ 2. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಎಫ್ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. Z by 3 is equal to 5 by 4 ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಎರಡೂ ಬದಿಯಲ್ಲೂ ಸಹ ನೀವೇನು ಮಾಡಬೇಕು? 3ರಿಂದ ಗುಣಿಸ್ಬೇಕು ಮಕ್ಕಳೇ, ಯಾಕಂದರೆ ಇಲ್ಲಿ ಭಾಗಾಕಾರ ಇದೆ ಅಲ್ವಾ? ನೋಡಿ, z by 3 into 3 is equal to 5 by 4 into 3. ಈ 3 ಈ 3 ಹೋಗುತ್ತೆ ಮಕ್ಕಳೇ. ನಂತರ ನೋಡಿ, ಇಲ್ಲಿ ಉಳಿಯೋದು ಝೆಡ್ ಮಕ್ಕಳೇ. ನಂತರ ನೋಡಿ ಮಕ್ಕಳೇ, 3 5 15, 15 ಬೈ 4. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಜಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಎ ಬೈ 5 is equal to 7 by 15 ಅಂತ ಇದೆ. ಇಲ್ಲಿ ಭಾಗಾಕಾರ ಇದೆ, ನಿಮಗೆ ನೋಡಿದ ತಕ್ಷಣ ಗೊತ್ತಾಗುತ್ತೆ ಅಲ್ವಾ ಮಕ್ಕಳೇ? ಇವಾಗ ನಾವೇನು ಮಾಡಬೇಕು? ಗುಣಿಸ್ಬೇಕು. ಎರಡೂ ಬದಿಯಲ್ಲೂ ಸಹ 5ರಿಂದ ಗುಣಿಸ್ಬೇಕಾಗುತ್ತೆ ಮಕ್ಕಳೇ. ನೋಡಿ ಮಕ್ಕಳೇ, ಎ ಬೈ 5 ಇಂಟು 5 is equal to 7 by 15 into 5. ಈ 5 ಈ 5 ಹೋಗುತ್ತೆ ಮಕ್ಕಳೇ, ಇಲ್ಲಿ ಉಳಿಯೋದು ಎ ಮಾತ್ರ.
ಐದೊಂದ್ಲೆ ಐದು, ಐದು ಮೂರ್ಲೆ 15. ಇಲ್ಲಿ ಉಳಿಯೋದೇನು ಮಕ್ಕಳೇ? ಏಳೊಂದ್ಲೆ ಏಳು, ನಂತರ ಮೂರು. ಏನ ಬೆಲೆ ಏನು ಮಕ್ಕಳೇ? 7/3. ನಂತರ ಹೆಚ್ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. 20 ಟಿ is equal to -10 ಅಂತ ಇದೆ ಮಕ್ಕಳೇ. ನೋಡಿ ಮಕ್ಕಳೇ, ಇಲ್ಲಿ ಗುಣಾಕಾರ ಇದೆ, ನಾವು ಭಾಗಿಸ್ಬೇಕು. ಎರಡೂ ಬದಿಯಲ್ಲೂ ಸಹ 20ರಿಂದ ಭಾಗಿಸಬೇಕು. ನೋಡಿ ಮಕ್ಕಳೇ, 20 ಟಿ ಬೈ 20 is equal to -10 by 20. ಈ 20 ಈ 20 ಹೋಗುತ್ತೆ ಮಕ್ಕಳೇ. ನಂತರ ಹತ್ತೊಂದ್ಲೆ ಹತ್ತು, ಹತ್ತೆರಡ್ಲೆ 20. ಹಾಗಾದರೆ ಇಲ್ಲಿ ಉಳಿಯೋದು ಟಿ ಮಕ್ಕಳೇ is equal to ಇಲ್ಲಿ -1/2. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಮುಖ್ಯ ಪ್ರಶ್ನೆ 3ನ್ನು ಗಮನಿಸಿ ಮಕ್ಕಳೇ. ಚರಾಕ್ಷರಗಳನ್ನು ಪ್ರತ್ಯೇಕಗೊಳಿಸುವ ಹಂತಗಳನ್ನು ತಿಳಿಸಿ, ನಂತರ ಸಮೀಕರಣವನ್ನು ಬಿಡಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇದು ಸಹ ತುಂಬಾನೇ ಸುಲಭ ಇದೆ ಮಕ್ಕಳೇ. ಹಂತಗಳ ಮೂಲಕ ನಾವು ಬಿಡಿಸ್ತಾ ಹೋಗಬೇಕು. ಎ ಲೆಕ್ಕ 3n - 2 is equal to 46. ಇಲ್ಲಿ ನಿಮಗೆ ನೋಡಿದ ತಕ್ಷಣ ಗೊತ್ತಾಗುತ್ತೆ, ಎನ್ ಅನ್ನ ಸಪ್ರೇಟ್ ಮಾಡಬೇಕು ಅಂದ್ರೆ ಇಲ್ಲಿ -2 ಇದೆ, ಪ್ಲಸ್ 2 ಕೂಡಿಸ್ಬೇಕು ಅಲ್ವಾ ಮಕ್ಕಳೇ? ಎರಡೂ ಬದಿಯಲ್ಲಿ 2ನ್ನ ಕೂಡಿಸ್ಬೇಕು. ಹಾಗಾದ್ರೆ ಏನಾಗುತ್ತೆ? 3n - 2 plus 2 is equal to 46 plus 2. LHS ಮತ್ತು RHS ಎರಡೂ ಭಾಗದಲ್ಲೂ ಸಹ 2ನ್ನು ನಾವು ಕೂಡಿಸ್ಬೇಕು ಮಕ್ಕಳೇ. ಹಾಗಾದ್ರೆ ನೋಡಿ, -2 ಪ್ಲಸ್ 2 ಕ್ಯಾನ್ಸಲ್ ಆಗುತ್ತೆ ಮಕ್ಕಳೇ, ಉಳಿಯೋದು 3n is equal to 46ಕ್ಕೆ 2ನ್ನು ಕೂಡಿಸಿದ್ರೆ 48 ಮಕ್ಕಳೇ. ನೋಡಿ ಮಕ್ಕಳೇ, 3n is equal to 48 ಅಂತ ಇದೆ. ಇಲ್ಲಿ ಗುಣಾಕಾರ ಬಂದಿದೆ ಮಕ್ಕಳೇ ಅಲ್ವಾ? ಹಾಗಾದ್ರೆ 3ರಿಂದ n ಅನ್ನ ಸೆಪ್ರೇಟ್ ಮಾಡಬೇಕು ಅಂತಂದ್ರೆ ಇಲ್ಲಿ ಭಾಗಾಕಾರವನ್ನ ಮಾಡಬೇಕಾಗುತ್ತೆ. ಹಾಗಾದ್ರೆ ಎರಡೂ ಬದಿಯಲ್ಲೂ ಸಹ 3ರಿಂದ ಭಾಗಿಸ್ಬೇಕು ಮಕ್ಕಳೇ. ನೋಡಿ ಮಕ್ಕಳೇ, 3n by 3 is equal to 48 by 3. ಈ ಮೂರೊಂದ್ಲೆ ಮೂರು, ಮೂರೊಂದ್ಲೆ ಮೂರು, ಇಲ್ಲಿ ಉಳಿಯೋದೇನು ಮಕ್ಕಳೇ? ಎನ್ ಮಾತ್ರ. ನಂತರ ಇಲ್ಲಿ ನೋಡಿ ಮಕ್ಕಳೇ, ಮೂರೊಂದ್ಲೆ ಮೂರು, ಮೂರೊಂದ್ಲೆ ಮೂರು, ಇಲ್ಲಿ ಒಂದು ಉಳಿಯುತ್ತೆ, 18 ಆಗುತ್ತೆ, ಮೂರಾರ್ಲೆ 18. ಹಾಗಾದ್ರೆ ಎನ್ನ ಬೆಲೆ ಏನು ಮಕ್ಕಳೇ? ಎನ್ is equal to 16. ನಂತರ ಬಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. 5m plus 7 is equal to 17 ಅಂತ ಇದೆ ಮಕ್ಕಳೇ. ಎಂ ಚರಾಕ್ಷರವನ್ನ ಸಪರೇಟ್ ಮಾಡಬೇಕು ಅಂತಂದ್ರೆ ನೋಡಿ, ಇಲ್ಲಿ ಪ್ಲಸ್ ಏಳಿದೆ, ನಾವು ಇದಕ್ಕೆ ಏಳನ್ನ ಕಳಿಬೇಕು ಮಕ್ಕಳೇ, ಮೈನಸ್ ಏಳು ಮಾಡಬೇಕು. ಹಾಗಾದ್ರೆ ಹೇಗೆ ಮಾಡೋದು ನೋಡಿ, ಎರಡೂ ಬದಿಯಲ್ಲೂ ಏಳನ್ನ ಕಳೆಯಬೇಕು. 5m plus 7 minus 7 is equal to 17 minus 7. ನೋಡಿ, ಪ್ಲಸ್ 7 ಮೈನಸ್ 7 ಎರಡು ಸಹ ಕ್ಯಾನ್ಸಲ್ ಆಗುತ್ತೆ, ಉಳಿಯೋದು 5m is equal to 17ರಲ್ಲಿ 7ನ್ನು ಕಳೆದ್ರೆ 10 ಮಕ್ಕಳೇ. ಹಾಗಾದ್ರೆ ಇಲ್ಲಿ ಎಂ ಅನ್ನ ಸಪ್ರೇಟ್ ಮಾಡ್ಬೇಕಲ್ವಾ ಮಕ್ಕಳೇ? ಇಲ್ಲಿ 8 ಇದೆ ಮಕ್ಕಳೇ, ಗುಣಾಕಾರ ಇದೆ, ಗುಣಾಕಾರ ಇದ್ದಾಗ ಭಾಗಾಕಾರವನ್ನ ಮಾಡಬೇಕು. LHS ಮತ್ತು RHS ಎರಡೂ ಭಾಗದಲ್ಲೂ ಸಹ 5ರಿಂದ ಭಾಗಿಸ್ಬೇಕು ಮಕ್ಕಳೇ. ನೋಡಿ, ಎರಡೂ ಬದಿಯಲ್ಲಿ 5ರಿಂದ ಭಾಗಿಸಬೇಕು. 5m by 5 is equal to 10 by 5.
ಐದೊಂದಲೇ ಐದು, ಐದೊಂದಲೇ ಐದು, ಇಲ್ಲಿ ಉಳಿಯೋದು ಎಮ್ ಮಕ್ಕಳೇ. ನಂತರ ಐದೊಂದಲೇ ಐದು, ಐದೆರಡಲೇ 10. ಹಾಗಾದರೆ ಎಮ್ನ ಬೆಲೆ ಏನು ಮಕ್ಕಳೇ? ಎಮ್ is equal to 2. ಎಮ್ನ ಬೆಲೆ 2 ಮಕ್ಕಳೇ. ನಂತರ ಸಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ, ತುಂಬಾ ಸುಲಭ ಇದೆ ಮಕ್ಕಳೇ, ಅರ್ಥ ಮಾಡ್ಕೊಳ್ಳಿ. 20p by 3 is equal to 40. ಇಲ್ಲಿ ನೋಡಿದ ತಕ್ಷಣ ನಿಮಗೆ ಗೊತ್ತಾಗುತ್ತೆ, ಇಲ್ಲಿ ಭಾಗಾಕಾರದಲ್ಲಿದೆ, ನಾವು ಗುಣಾಕಾರವನ್ನು ಮಾಡಬೇಕು. ಎರಡೂ ಬದಿಗೆ 3ರಿಂದ ಗುಣಿಸ್ಬೇಕು ಮಕ್ಕಳೇ. 20p by 3 into 3 is equal to 40 into 3. ಈ 3 ಈ 3 ಕ್ಯಾನ್ಸಲ್ ಆಗುತ್ತೆ ಮಕ್ಕಳೇ, ಉಳಿಯೋದು 20p is equal to 40 into 3 ಮಾಡಿ ಮಕ್ಕಳೇ, ಮೂರು ಸೊನ್ನೆಲೆ ಸೊನ್ನೆ, ಮೂರು ನಾಲ್ಕಲೆ 12. 20p is equal to 120 ಆಗಿದೆ. ಆದರೆ 20ರ ಜೊತೆ ಪಿ ಇದೆ, ಅಂದರೆ ಇಲ್ಲಿ ಗುಣಾಕಾರ ಇದೆ ಮಕ್ಕಳೇ, 20 ಇಂಟು ಪಿ ಇದೆ. ಇಂಟು ಇದ್ದಾಗ ನಾವು ಭಾಗಿಸ್ಬೇಕು ಅಲ್ವಾ, ಎರಡೂ ಬದಿಗೆ 20ರಿಂದ ಭಾಗಿಸ್ಬೇಕು ಮಕ್ಕಳೇ. ನೋಡಿ, 20p by 20 is equal to 120 by 20. ಈ 20 ಈ 20 ಹೋಗುತ್ತೆ ಮಕ್ಕಳೇ, ಉಳಿಯೋದು ಪಿ ಮಕ್ಕಳೇ. ಇಲ್ಲಿ ನೋಡಿ, ಈ 0 ಈ 0ಗೆ ಹೋಗುತ್ತೆ, ಎರಡೊಂದಲೇ ಎರಡು, ಎರಡು ಆರ್ಲೆ 12. ಹಾಗಾದರೆ ಪಿನ ಬೆಲೆ ಏನು ಮಕ್ಕಳೇ? 6. ನಂತರ ಡಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ, 3p by 10 is equal to 6 ಅಂತ ಇದೆ ಮಕ್ಕಳೇ. ಇಲ್ಲಿ ಭಾಗಾಕಾರದಲ್ಲಿದೆ, ಹಾಗಾಗಿ 10ನ್ನು ಗುಣಿಸ್ಬೇಕು, ಎರಡೂ ಬದಿಯಲ್ಲಿ 10ರಿಂದ ಗುಣಿಸ್ಬೇಕು ಮಕ್ಕಳೇ. 3p by 10 into 10 is equal to 6 into 10. ನೋಡಿ ಮಕ್ಕಳೇ, ಈ 10 ಈ 10 ಹೋಗುತ್ತೆ, ನಂತರ ಉಳಿಯೋದಿಲ್ಲಿ 3p ಮಕ್ಕಳೇ. ಆರು ಹತ್ತಲೆ 60, 3p is equal to 60. ನೋಡಿ ಮಕ್ಕಳೇ, ಇಲ್ಲಿ ಗುಣಾಕಾರ ಇದೆ, ಇನ್ನು ಪಿ ಸಪ್ರೇಟ್ ಆಗಿಲ್ಲ, ಹಾಗಾಗಿ ಎರಡೂ ಬದಿಯಲ್ಲಿ 3ರಿಂದ ಭಾಗಿಸ್ಬೇಕು ಮಕ್ಕಳೇ. 3p by 3 is equal to 60 by 3. ಈ 3 ಈ 3 ಹೋಗುತ್ತೆ ಮಕ್ಕಳೇ, ಇಲ್ಲಿ ಉಳಿಯೋದು ಪಿ ಮಾತ್ರ. ನಂತರ ಮೂರೊಂದಲೇ ಮೂರು, ಮೂರು ಎರಡಲೇ ಆರು, ನಂತರ ಮೂರು ಸೊನ್ನೆ ಸೊನ್ನೆ. ಪಿ ಬೆಲೆ ಏನು ಮಕ್ಕಳೇ? 20. ಅರ್ಥ ಆಯ್ತಲ್ವಾ ಮಕ್ಕಳೇ?
ನಾಲ್ಕನೇ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ, ಮುಂದಿನ ಸಮೀಕರಣಗಳನ್ನು ಬಿಡಿಸಿ ಅಂತ ಕೊಟ್ಟಿದ್ದಾರೆ.
ಎ ಲೆಕ್ಕ 10p is equal to 100. ಇಲ್ಲಿ ಗುಣಾಕಾರ ಇದೆ ಅಲ್ವಾ ಮಕ್ಕಳೇ, 10 ಇಂಟು ಪಿ ಇದೆ. ನಾವಿಲ್ಲಿ ಎರಡೂ ಬದಿಯಲ್ಲಿ 10ರಿಂದ ಭಾಗಿಸಬೇಕು. 10p by 10 is equal to 100 by 10. ಈ 10 ಈ 10 ಹೋಗುತ್ತೆ ಮಕ್ಕಳೇ, ಇಲ್ಲಿ ಉಳಿಯೋದು ಪಿ ಮಾತ್ರ. ನಂತರ ಹತ್ತೊಂದಲೇ ಹತ್ತು, ಹತ್ತತ್ತಲೇ 100. ಹಾಗಾದರೆ ಪಿಯ ಬೆಲೆ ಏನು ಮಕ್ಕಳೇ? 10 ಮಕ್ಕಳೇ. ನಂತರ ಬಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ, 10p plus 10 is equal to 100. ನೋಡಿ ಮಕ್ಕಳೇ, ಇಲ್ಲಿ ಪ್ಲಸ್ 10 ಇದೆ, ಹಾಗಾಗಿ ಇಲ್ಲಿ ನಾವು ಮೈನಸ್ 10ನ್ನು ಮಾಡಬೇಕು. ಎರಡೂ ಬದಿಯಲ್ಲೂ ಸಹ 10ನ್ನು ಕಳೆಯಿರಿ. 10p plus 10 minus 10 is equal to 100 minus 10. LHS ಮತ್ತು RHS ಎರಡೂ ಭಾಗದಲ್ಲೂ ಸಹ 10ರಿಂದ ಕಳೀಬೇಕು ಮಕ್ಕಳೇ. ನೋಡಿ ಮಕ್ಕಳೇ, ಪ್ಲಸ್ 10 ಮೈನಸ್ 10 ಎರಡು ಸಹ ಕ್ಯಾನ್ಸಲ್ ಆಗುತ್ತೆ, ಉಳಿಯೋದು 10p is equal to 100ರಲ್ಲಿ 10ನ್ನು ಕಳೆದ್ರೆ 90.
ನಂತರ ನೋಡಿ ಮಕ್ಕಳೇ, ಇಲ್ಲಿ ಗುಣಾಕಾರ ಇದೆ, ಭಾಗಾಕಾರವನ್ನು ಮಾಡಬೇಕು. ಎರಡೂ ಬದಿಯಲ್ಲಿ 10ರಿಂದ ಭಾಗಿಸಬೇಕು. 10p by 10 is equal to 90 by 10. ಈ 10 ಈ 10ಕ್ಕೆ ಹೋಗುತ್ತೆ ಮಕ್ಕಳೇ, ಉಳಿಯೋದು ಪಿ is equal to 10 1 10, 19 90 ಮಕ್ಕಳೇ. ಪಿ ಬೆಲೆ ಏನು ಮಕ್ಕಳೇ? 9. ನಂತರ ಸಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಪಿ ಬೈ 4 is equal to 5. ಇಲ್ಲಿ ಏನು ಮಾಡಬೇಕು ಮಕ್ಕಳೇ? ಗುಣಾಕಾರವನ್ನು ಮಾಡಬೇಕು. ಎರಡೂ ಬದಿಯಲ್ಲೂ ಸಹ 4ರಿಂದ ಗುಣಿಸಬೇಕು. ಪಿ ಬೈ 4 ಇಂಟು 4 is equal to 5 into 4. ಈ 4 ಈ 4ಕ್ಕೆ ಹೋಗುತ್ತೆ, ಉಳಿಯೋದು ಪಿ ಮಕ್ಕಳೇ. ನಂತರ 5 4 20. ಹಾಗಾದರೆ ಪಿ ಬೆಲೆ ಏನು ಮಕ್ಕಳೇ? 20. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಡಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಮೈನಸ್ ಪಿ ಬೈ 3 is equal to 5. ಇಲ್ಲೂ ಸಹ ಭಾಗಾಕಾರ ಇದೆ, ನಾವು ಗುಣಿಸ್ಬೇಕಾಗುತ್ತೆ. ಎರಡೂ ಬದಿಯಲ್ಲಿ 3ರಿಂದ ಗುಣಿಸ್ಬೇಕು. ನೋಡಿ ಮಕ್ಕಳೇ, ಮೈನಸ್ ಪಿ ಬೈ 3 ಇಂಟು 3 ನಂತರ ಈಕ್ವಲ್ಸ್ ಟು 5 ಇಂಟು 3. ಈ 3 ಈ 3 ಹೋಗುತ್ತೆ ಮಕ್ಕಳೇ, ಉಳಿಯೋದು minus p is equal to 5 3 15. ಹಾಗಾದರೆ ಮೈನಸ್ ಪಿ ಬೆಲೆ ಏನು ಮಕ್ಕಳೇ? 15. ನಂತರ ಈ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. 3p by 4 is equal to 6. ಇಲ್ಲಿ ಭಾಗಾಕಾರ ಇದೆ, ನಾವು ಎರಡೂ ಬದಿಯಲ್ಲಿ 4ರಿಂದ ಗುಣಿಸ್ಬೇಕು. 3p by 4 into 4 is equal to 6 into 4. ನೋಡಿ ಮಕ್ಕಳೇ, ಈ 4 ಈ 4ಕ್ಕೆ ಹೋಗುತ್ತೆ, ಉಳಿಯೋದು 3p is equal to 6 4 24. ಎರಡೂ ಬದಿಯಲ್ಲಿ 3ರಿಂದ ಭಾಗಿಸಬೇಕು ಮಕ್ಕಳೇ. ನೋಡಿ, 3p by 3 is equal to 24 by 3. ಈ 3 ಈ 3ಕ್ಕೆ ಹೋಗುತ್ತೆ ಮಕ್ಕಳೇ. 3 1 3, 3 8 24. ಪಿಯ ಬೆಲೆ ಏನು ಮಕ್ಕಳೇ? ಪಿ is equal to 8. ನಂತರ ಎಫ್ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. 3s is equal to -9. ನೋಡಿ ಮಕ್ಕಳೇ, ಇಲ್ಲಿ ಇಂಟು ಇದೆ, ನಾವೇನು ಮಾಡಬೇಕು? 3ರಿಂದ ಭಾಗಿಸ್ಬೇಕು. ಎರಡೂ ಬದಿಯಲ್ಲಿ 3ರಿಂದ ಭಾಗಿಸಬೇಕು. 3s by 3 is equal to -9 by 3. ಈ 3 ಈ 3 ಹೋಗುತ್ತೆ ಮಕ್ಕಳೇ, ಇಲ್ಲಿ ಉಳಿಯೋದು ಎಸ್ ಮಾತ್ರ is equal to 3 1 3, 3 3 9. ಇಲ್ಲಿ ಉಳಿಯೋದೇನು ಮಕ್ಕಳೇ? -3. S is equal to -3. ಈ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. 3s plus 12 is equal to 0. ಇಲ್ಲಿ ಪ್ಲಸ್ 12 ಇದೆ ಮಕ್ಕಳೇ, ನಾವೇನು ಮಾಡಬೇಕು? 12ನ್ನ ಕಳಿಬೇಕು. ಎರಡೂ ಬದಿಯಲ್ಲಿ 12ನ್ನ ಕಳಿಬೇಕು. 3s plus 12 minus 12 is equal to 0 minus 12. ನೋಡಿ ಮಕ್ಕಳೇ, ಪ್ಲಸ್ 12 ಮೈನಸ್ 12 ಕ್ಯಾನ್ಸಲ್ ಆಗುತ್ತೆ, ಉಳಿಯೋದು 3s is equal to 0ಯಲ್ಲಿ 12ನ್ನು ಕಳೆದ್ರೆ 12 ಉಳಿಯುತ್ತೆ ಮಕ್ಕಳೇ. ಹಾಗಾಗಿ -12. ಹಾಗಾದರೆ ಇಲ್ಲಿ ಗುಣಾಕಾರ ಇದೆ ಮಕ್ಕಳೇ, ನಾವು ಭಾಗಾಕಾರ ಮಾಡಬೇಕು. ಎರಡೂ ಬದಿಯಲ್ಲಿ 3ರಿಂದ ಭಾಗಿಸಬೇಕು. 3s by 3 is equal to -12 by 3. ಈ 3 ಈ 3 ಹೋಗುತ್ತೆ ಮಕ್ಕಳೇ. ನಂತರ ನೋಡಿ, 3 1 3, 3 4 12. ಹಾಗಾದರೆ ಉಳಿಯೋದೇನು ಮಕ್ಕಳೇ? S is equal to -4.
ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಹೆಚ್ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. 3s is equal to 0. ಇಲ್ಲಿ ಗುಣಾಕಾರ ಇದೆ ಮಕ್ಕಳೇ, ಎರಡೂ ಬದಿಯಲ್ಲಿ 3ರಿಂದ ಭಾಗಿಸ್ಬೇಕು. 3s by 3 is equal to 0 by 3.
ಅಂಶದಲ್ಲಿ 0 ಇದ್ದಾಗ ಛೇದದ ಯಾವುದೇ ಸಂಖ್ಯೆಯಿಂದ ನಾವು ಭಾಗಿಸಿದರೂ ಸಹ ನಮಗೆ ಉತ್ತರ 0ನೇ ಬರುತ್ತೆ ಮಕ್ಕಳೇ.
ಹಾಗಾಗಿ s is equal to 0. ನಂತರ ಐ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. 2q is equal to 6. ಇಲ್ಲಿ ಗುಣಾಕಾರ ಇದೆ, ಭಾಗಾಕಾರ ಮಾಡಬೇಕು. ಎರಡೂ ಬದಿಯಲ್ಲಿ 2ರಿಂದ ಭಾಗಿಸ್ಬೇಕು ಮಕ್ಕಳೇ. 2q by 2 is equal to 6 by 2. ಈ 2 ಈ 2ಕ್ಕೆ ಹೋಗುತ್ತೆ, ಉಳಿಯೋದು ಕ್ಯೂ ಮಾತ್ರ. ನಂತರ 2 1 2, 2 3 6. ಕ್ಯೂನ ಬೆಲೆ ಏನು ಮಕ್ಕಳೇ? 3.
ನೋಡಿ ಮಕ್ಕಳೇ, ಜೆ ಲೆಕ್ಕವನ್ನು ಗಮನಿಸಿ. 2q minus 6 equals to 0.
ನೋಡಿ ಮಕ್ಕಳೇ, ಇಲ್ಲಿ ಮೈನಸ್ 6 ಇದೆ, ನಾವು 6ಅನ್ನು ಕೂಡಿಸ್ಬೇಕಾಗುತ್ತೆ, ಪ್ಲಸ್ ಮಾಡಬೇಕಾಗುತ್ತೆ. ಎರಡೂ ಬದಿಯಲ್ಲಿ 6ಅನ್ನು ಕೂಡಿಸಬೇಕು. 2q minus 6 plus 6 is equal to 0 plus 6. Minus 6 plus 6 ಎರಡು ಸಹ ಕ್ಯಾನ್ಸಲ್ ಆಗುತ್ತೆ, ಉಳಿಯೋದು ನೋಡಿ ಮಕ್ಕಳೇ 2q is equal to 0ಗೆ 6ಅನ್ನು ಕೂಡಿಸಿದ್ರೆ 6 ಬರುತ್ತೆ ಅಲ್ವಾ? ನೋಡಿ ಮಕ್ಕಳೇ, ಇಲ್ಲಿ ಗುಣಾಕಾರ ಇದೆ, ಭಾಗಾಕಾರವನ್ನು ಮಾಡಬೇಕು. ಕ್ಯೂ ಇನ್ನೂ ಸಪರೇಟ್ ಆಗಿಲ್ಲ, ಎರಡೂ ಬದಿಯಲ್ಲಿ 2ರಿಂದ ಭಾಗಿಸ್ಬೇಕು ಮಕ್ಕಳೇ. ಆಗ 2q by 2 is equal to 6 by 2. ಈ 2 ಈ 2ಕ್ಕೆ ಹೋಗುತ್ತೆ ಮಕ್ಕಳೇ, ಉಳಿಯೋದು ಕ್ಯೂ. 2 1 2, 2 3 6. Q is equal to 3. ನೋಡಿ ಮಕ್ಕಳೇ, ಕ್ಯೂನ ಬೆಲೆ ಏನು ಹಾಗಾದರೆ? 3 ಮಕ್ಕಳೇ. ನಂತರ ಕೆ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. 2q plus 6 is equal to 0. ಇಲ್ಲಿ ಪ್ಲಸ್ 6 ಇದೆ, ಹಾಗಾಗಿ ಮೈನಸ್ 6ಅನ್ನು ಮಾಡಬೇಕು. ಎರಡೂ ಬದಿಯಲ್ಲಿ 6ಅನ್ನು ಕಳೆಯಬೇಕು. 2q plus 6 minus 6 is equal to 0 minus 6. Plus 6 minus 6 cancel ಆಗುತ್ತೆ, ಉಳಿಯೋದು 2q.
0ಯಲ್ಲಿ 6ನ್ನು ಕಳೆದ್ರೆ 6 ಉತ್ತರ ಬರುತ್ತೆ ಮಕ್ಕಳೇ.
ಹಾಗಾಗಿ ಮೈನಸ್ 6 ಎರಡೂ ಬದಿಯಲ್ಲಿ 2ರಿಂದ ಭಾಗಿಸ್ಬೇಕು, ಯಾಕೆಂದರೆ ಇಲ್ಲಿ ಗುಣಾಕಾರ ಇದೆ, ಇಲ್ಲಿನೂ ಸಹ ಕ್ಯೂ ಸಪರೇಟ್ ಆಗಿಲ್ಲ ಮಕ್ಕಳೇ. ನೋಡಿ, 2q by 2 is equal to minus 6 by 2. ನೋಡಿ ಮಕ್ಕಳೇ, ಈ 2 ಈ 2ಕ್ಕೆ ಹೋಗುತ್ತೆ, ಉಳಿಯೋದು ಇಲ್ಲಿ ಕ್ಯೂ ಮಾತ್ರ. Is equal to 2 1 2, 2 3 6. ಉಳಿಯೋದೇನು ಮಕ್ಕಳೇ? ಮೈನಸ್ 3. ಕ್ಯೂನ ಬೆಲೆ ಮೈನಸ್ 3. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಎಲ್ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. 2q plus 6 is equal to 12. ನೋಡಿ ಮಕ್ಕಳೇ, ಇಲ್ಲಿ ಪ್ಲಸ್ 6 ಇದೆ, ಹಾಗಾಗಿ ನಾವು ಮೈನಸ್ 6ಅನ್ನು ಮಾಡಬೇಕಾಗುತ್ತೆ ಎರಡೂ ಬದಿಯಲ್ಲಿ. ಅಂದರೆ LHS ನಂತರ RHS ಎರಡೂ ಬದಿಯಲ್ಲೂ ಸಹ 6ಅನ್ನು ಕಳೆಯಬೇಕು. 2q plus 6 minus 6 is equal to 12 minus 6. Plus 6 minus 6 ಎರಡು ಸಹ ಕ್ಯಾನ್ಸಲ್ ಆಗುತ್ತೆ, ಉಳಿಯೋದು 2q is equal to 12ರಲ್ಲಿ 6ಅನ್ನು ಕಳೆದ್ರೆ 6 ಮಕ್ಕಳೇ. ಎರಡೂ ಬದಿಯಲ್ಲೂ ಸಹ 2ರಿಂದ ಭಾಗಿಸ್ಬೇಕು ಮಕ್ಕಳೇ. ನೋಡಿ, 2q by 2 is equal to 6 by 2. ನೋಡಿ, ಈ 2 ಈ 2ಕ್ಕೆ ಹೋಗುತ್ತೆ, ಉಳಿಯೋದು ಕ್ಯೂ ಮಾತ್ರ. Is equal to 2 1 2, 2 3 6. ಕ್ಯೂನ ಬೆಲೆ ಏನು ಮಕ್ಕಳೇ? 3.
ಅರ್ಥ ಆಯ್ತಲ್ವಾ ಮಕ್ಕಳೇ? ಹಾಗಾದರೆ ಮಕ್ಕಳೇ, ನಿಮಗೆ ಅಭ್ಯಾಸ 4.2ರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳು ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು ಮಕ್ಕಳೇ. ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.